ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರನ್ವೇಯ ನೀರು ಹರಿದು ಸುಮಾರು 7 ಮನೆಗಳಿಗೆ ಹಾನಿ ಸಂಭವಿಸಿದಂತಹ ಪರಿಣಾಮ ಗ್ರಾಮಸ್ಥರು ವಿಮಾನ ನಿಲ್ದಾಣದ ದ್ವಾರದಲ್ಲಿ ರಸ್ತೆ ಬಂದ್ ಮಾಡಿ ಸೋಮವಾರ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನೀರು ಹರಿದು ಮನೆಗಳಿಗೆ ತೊಂದರೆಗಳಾಗ್ತಿರುವ ಬಗ್ಗೆ ನಿವಾಸಿಗಳು ವಿಮಾನ ನಿಲ್ದಾಣದ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿ ಸೂಕ್ತ ಚರಂಡಿ ವ್ಯವಸ್ಥೆ ಮಾಡುವಂತೆ ಶನಿವಾರದಿಂದ ಆಗ್ರಹಿಸುತ್ತಲೇ ಬಂದಿದ್ದಾರೆ. ಆದರೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ರು. ಈ ಹಿನ್ನೆಲೆ ನಿವಾಸಿಗಳು ನಿನ್ನೆ ವಿಮಾನ ನಿಲ್ದಾಣದ ದ್ವಾರವನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಬಳಿಕ ಶಾಸಕ ಭರತ್ ಶೆಟ್ಟಿ ಮತ್ತು ಪೊಲೀಸರ ಮಧ್ಯ ಪ್ರವೇಶದಿಂದ ಗ್ರಾಮಸ್ಥರು ಪ್ರತಿಭಟನೆ ಕೈಬಿಟ್ರು ಎಂದು ತಿಳಿದು ಬಂದಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆಯೇ ಮಂಗಳೂರು ನಗರ ಎಸಿಪಿ, ಪಣಂಬೂರು ಎಸಿಪಿ ಸಹಿತ ಬಜಪೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗಳ ತಂಡ ಸ್ಥಳಕ್ಕೆ ದೌಡಾಯಿಸಿ, ಜೊತೆಗೆ ವಿಮಾನ ನಿಲ್ದಾಣದ ಭದ್ರತಾ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಭದ್ರತೆಯನ್ನ ಒದಗಿಸಿದ್ದಾರೆ. ಭರತ್ ಶೆಟ್ಟಿ ಅವರು ಪ್ರತಿಭಟನಾಕಾರರನ್ನ ಮನವೊಲಿಸಿ ವಾಹನ ಸಂಚಾರಕ್ಕೆ ಅವಕಾಶ ನೀಡುವಂತೆ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಬಳಿಕ ಶಾಸಕರು, ಪೊಲೀಸರು ಮಧ್ಯಪ್ರವೇಶದಿಂದ ಪ್ರತಿಭಟನೆ ಕೈಬಿಟ್ರು ಎಂದು ತಿಳಿದು ಬಂದಿದೆ. ವಿಮಾನ ನಿಲ್ದಾಣದಿಂದ ಮಳೆ ನೀರು ಹರಿದು ಹೋಗಲು ಏರ್ಪೋರ್ಟ್ ಆಡಳಿತ ಸರಿಯಾದ ವ್ಯವಸ್ಥೆ ಕಲ್ಪಿಸಿಲ್ಲ. ಹೀಗಾಗಿ ಕೆಂಜಾರು ಹಾಗೂ ಏರ್ಪೋರ್ಟ್ ಸುತ್ತಮುತ್ತಲಿನ ಹಲವು ಮನೆಗಳಿಗೆ ನೆರೆ ಭೀತಿ ಸೃಷ್ಟಿಯಾಗಿದೆ. ಸೂಕ್ತ ವ್ಯವಸ್ಥೆ ಕಲ್ಪಿಸದೆ ಮಳೆ ನೀರನ್ನ ಅವೈಜ್ಞಾನಿಕವಾಗಿ ಹೊರಬಿಡಲಾಗ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಮುಳುಗಿ ನೀರಲ್ಲಿ ಒಣಗಿಸ್ತಿದ್ದೇವೆ ಸರ್ ನಾವು. ನೀವು ಬನ್ನಿ ಸರ್, ನೋಡ್ತೀರಾ? ಬನ್ನಿ, ನಾನು ಈಗ ಕರ್ಕೊಂಡು ಹೋಗ್ತೀನಿ. ಹಾಕ್ತೀರಾ ನಿಮ್ ಟಿವಿಯಲ್ಲಿ? ಅದಕ್ಕೆ ಯಾರು ಪರಿಹಾರ ಕೊಡ್ತಾರೆ ಹೇಳಿ ಸರ್? ಶನಿವಾರ ದಿವಸ ನಾವು 12 ಗಂಟೆ ಹೊತ್ತಿಗೆ 90,000ದ ಗ್ರೋಸರಿ ತಂದಿದ್ದೀವಿ ಸರ್. 1 ರೂಪಾಯಿದು ಗ್ರೋಸರಿ ಇಲ್ಲ ನಮ್ಗೆ, ಗೊತ್ತಾ? ಯಾರಲ್ಲಿ ಹೇಳಿಲ್ಲಿ ನಾವು? 2:20ಕ್ಕೆ ನೀರು ಬಂದ್ರೆ ನಾವು ಎಲ್ಲಿ ತಗೊಂಡು ಹೋಗುದು ಸರ್ ಅದನ್ನ? ಕರೆಂಟ್ ಇದ್ದಿದ್ರೆ ನಾವು 7 ಮಂದಿ, 4 ವರ್ಷದಿಂದ ಉಂಟು ಸರ್. ಕರೆಂಟ್ ಇದ್ದಿದ್ರೆ ನಾವು 7 ಮನೆಯವರು ಏನಾಗ್ತದೆ? ನನ್ನ ದೊಡ್ಡ ಮಗ ಏನ್ ಹೇಳ್ತಿದ್ದಾನೆ ಗೊತ್ತಾ? ಇವರ ಮನೆ ಗಂಡ, ಇವರ ಗಂಡ ಫೋನ್ ಮಾಡಿ ಹೇಳಿದ್ರು, ಸ್ವಿಚ್ ತೆಗೀರಿ ಅಂತ ಹೇಳಿದ್ರು. ಸ್ವಿಚ್ ತೆಗೆಯುವ ಪುಣ್ಯಕ್ಕೆ ಕರೆಂಟ್ ಇಲ್ಲ ಸರ್. ಇವನು ಹೇಳ್ತಾ ಇದ್ದಾನೆ, ಅಮ್ಮ ಕರೆಂಟ್ ಇದ್ದದ್ದು ನಂಗೆ ಪುನಃ ಆತ್ಮಹತ್ಯೆ ಅಮ್ಮ ಬಂದ್ವಿ ಹೇಳ್ತಾ ಇದ್ದಾನೆ ಗೊತ್ತಾ? ಹೆಣ ಹಾಕ್ತಿದ್ವಿ ಅಂತ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಅವನ ಆ ರೀತಿ ಹೇಳ್ಬೇಕಂದ್ರೆ ನಮ್ಗೆ ಎಷ್ಟು ಬೇಜಾರಾಗ್ಲಿಕ್ಕಿಲ್ಲ ಸರ್.